ನಮಸ್ತೆ, Mother universe ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನಿದು ಮ್ಯಾನಿಫೆಸ್ಟೇಷನ್ ಅಂತಂದರೆ, ನಾವು ಮನುಷ್ಯರು ನಮಗೆ ಏನೆಲ್ಲ ಆಸೆಗಳಿರ್ತವೆ, ಆದರೆ ಅವುಗಳು ಈಡೇರಬೇಕಲ್ಲ ಅನ್ನೋದೊಂದು ಕೊರಗು ನಮಗಿರತ್ತೆ. ಹಾಗಂದರೆ ಇವಾಗ ನಮಗೆ ಸಾಕಷ್ಟು ಏನು ಹೇಳ್ತಾರೆ, ನನಗೆ ಅದು ಬೇಕು ಇದು ಬೇಕು ಅಂತೆಲ್ಲ ನಾವು ಅಂದ್ಕೊಳ್ತೀವಿ, ಅದನ್ನು ತೊಗೊಳಕ್ಕಾಗ್ತಾ ಇರಲ್ಲ. ಯಾಕಂದರೆ ಏನೋ ಒಂದು ವಸ್ತು, ಫಾರ್ ಎಕ್ಸಾಂಪಲ್ ನಮಗೊಂದು ಕಾರ್ ಬೇಕು ಅಂತಂದರೂ ಲಕ್ಷಗಟ್ಟಲೆ ದುಡ್ಡು ಹಾಕಿ ನಾವು ತೊಗೋಬೇಕಾಗತ್ತೆ. ಬಟ್ ನನ್ನ ಹತ್ರ ಅಷ್ಟು ಲಕ್ಷ ಇಲ್ಲ, ನಾನು ಯಾವತ್ತು ಕಾರ್ ತೊಗೋಬೇಕಪ್ಪ, ನನಗೆ ಆಗೋದಿಲ್ಲ ಅವೆಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಅದಷ್ಟೇ ಅಲ್ಲ, ಒಂದು ಮನೆ ಬೇಕು, ನಾನೆಲ್ಲಪ್ಪ ನಿನ್ನಂಗೆ ಮನೆ ಕಟ್ಸೋಕ್ಕಾಗತ್ತಾ, ನಾನು ಅಷ್ಟು ದುಡ್ಡಿಲ್ಲ ನಮ್ಮ ಹತ್ರ ಅಂತ ನಾವು ಹೇಳ್ಕೊಳ್ತೀವಿ. ಸೊ ಇಲ್ಲಿ ಮ್ಯಾನಿಫೆಸ್ಟೇಷನ್ ಯಾರೇ ಮಾಡ್ಕೊಳ್ಳಿ, ಇಲ್ಲಿ ಒಂದು ನಿಯಮ ಏನಿದೆ ಅಂತಂದರೆ ಯಾವತ್ತೂ ನೆಗೆಟಿವ್ ಆಗಿ ಮಾತಾಡೋ ಹಾಗಿಲ್ಲ, ಎಲ್ಲವನ್ನೂ ಪಾಸಿಟಿವ್ ಆಗಿ ತಗೋಬೇಕು. ಪಾಸಿಟಿವ್ ಆಗಿ ಏನಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಒಬ್ಬರು IPS IAS exam ಬರೀತಾರೆ ಅಂತ ಅಂದ್ಕೊಳ್ರಿ. ಸೊ ಅಲ್ಲಿ ಸಕ್ಸಸ್ ಬೇಕಾಗಿರುತ್ತೆ. ನಾನು ಆ ಎಕ್ಸಾಮ್ನ ಸಕ್ಸಸ್ ಮಾಡ್ಕೋಬೇಕು, ಒಂದು ಕಡೆ ಚೆನ್ನಾಗಿ ನನಗೆ ಪೋಸ್ಟ್ ಆಗಬೇಕು ಅಂದರೆ ಒಂದು ಜಾಬ್ನ ನಾನು ತಗೋಬೇಕು ಅಂಥೇಳಿ ನಮಗಿತ್ತು ಅಂದರೆ ನಾನು ಏನು ಮಾಡಬೇಕು ಇವಾಗಿಂದನೇ? ಎಸ್, thank you universe. ಯೂನಿವರ್ಸ್ಗೆ ಒಂದು ನಿಯಮ ಇದೆ, ಫಸ್ಟ್ ನಾವು thanks ಹೇಳಬೇಕು. Universe, thank you universe, thank you, ನಾನು IPS exam success ಆಗಿ ನನಗೆ ಇಷ್ಟು ದೊಡ್ಡ ಜಾಬ್ ಸಿಕ್ಬಿಟ್ಟಿದೆ ಅಂತ ಹೇಳಿ ಇವತ್ತೇ ಆ ಜಾಬ್ ಸಿಕ್ಕರೆ ನಾವು ಎಷ್ಟು ಖುಷಿ ಪಡ್ತೀವೋ ಅದನ್ನು ವ್ಯಕ್ತಪಡಿಸ್ಬೇಕು. ಅದನ್ನು ಆಲ್ರೆಡಿ ನಾವು ಆಗಿದೆ ಅಂತ ಹೇಳಿ thank you, thank you, thank you universe ಅಂತ ಹೇಳಿ ಯೂನಿವರ್ಸ್ಗೆ thanks ಹೇಳಬೇಕು. ಆವಾಗ ಏನಾಗುತ್ತೆ ಅಂತಂದರೆ ನಾವು ಮಾಡ್ತಾನೆ ಇರಬೇಕು, ಇನ್ನೂ ಮುಂದೆ ಇರುತ್ತೆ ಅದು ಎಕ್ಸಾಮ್, ಇವಾಗಿಂದನೇ ಆಗಿದೆ ಆಗಿದೆ, thank you thank you ಅಂದರೆ ಯೂನಿವರ್ಸ್ಗೆ ಏನೇ ಇರುತ್ತೆ ಹೇಳಿ, ಮಗು ನೀನೇನು ಕೇಳ್ತೀಯಾ ಕೇಳು, ನಾನು ಕೊಡ್ತೀನಿ ಅಂತ ರೆಡಿ ಇದೆ. ಅಷ್ಟು ಶಕ್ತಿ ಇದೆ, ಅಷ್ಟೊಂದು ಎಲ್ಲವನ್ನು ಕೊಡುವಷ್ಟು ತಾಕತ್ತು ಆ ಯೂನಿವರ್ಸ್ಗಿದೆ. ಕೇಳುವವರು ಸರಿಯಾಗಿ ಕೇಳಲ್ಲ ಅಷ್ಟೇ. ಇವಾಗ ನಾನು ಚೆನ್ನಾಗಿ ಅಂದರೆ ಸಕ್ಸಸ್ ತೊಗೊಂಡ್ಬಿಟ್ಟಿದ್ದೀನಿ, thank you ಅಂತ ಹೇಳಿದರೆ ಆ ಯೂನಿವರ್ಸ್ ಏನು ಅಂದ್ಕೊಳ್ತತೆ, ಓಹೋ ಇವಳಿಗೆ ಸಕ್ಸಸ್ ಇಷ್ಟ, ಇವಳು ಅದರಲ್ಲಿ ಪಾಸ್ ಆಗಬೇಕಾಗಿದೆ, ಇದು ಅದನ್ನೇ ಇಷ್ಟಪಡ್ತಾ ಇದ್ದಾಳೆ ಅಂದರೆ ಅದನ್ನೇ ಕೊಡ್ತೀನಿ ಅಂಥೇಳಿ ಅದು ಅದನ್ನೇ ಕೊಡ್ತಾ ಹೋಗುತ್ತೆ. ಓಹೋ ಡೈಲಿ ಇದೇ ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಅದನ್ನೇ ಕೊಡಬೇಕಂತ ಅವ್ರಿಗೆ ಆ ಯೂನಿವರ್ಸ್ಗೆ ಗೊತ್ತಾಗುತ್ತೆ. ಅಯ್ಯೋ ನಾನಿಲ್ಲಿ ಪಾಸ್ ಆಗ್ತೀನೋ ಇಲ್ಲೋ, ನಾನು ಇದರಲ್ಲಿ ಸಕ್ಸಸ್ ಆಗ್ತೀನೋ ಇಲ್ಲೋ, ನನಗೆ ಜಾಬ್ ಸಿಗುತ್ತೋ ಇಲ್ಲೋ, ಜಾಬ್ ಸಿಗುತ್ತೋ ಇಲ್ಲೋ ಅಂತಂದರೆ ಯೂನಿವರ್ಸ್ಗೆ ಅದೇ ಇನ್ಫಾರ್ಮೇಷನ್ ಕಳಿಸಿರ್ತೀವಿ ನಾವು. ಇದು ಹಂಗಂದರೆ ಇವಳು ಬೇಕೋ ಬೇಡೋ ಬೇಕೋ ಬೇಡೋ ಅಂತ ಇದ್ದಾಳೆ, ತಗೊಳ್ಳೋ ಬೇಡ ಅಂದರೆ ಜಾಬ್ನ ನಾನು ತಗೊಳ್ತೀನೋ ಇಲ್ಲೋ ತಗೊಳ್ತೀನಿ ಅಂತ ಅದಕ್ಕೆ ಕನ್ಫರ್ಮ್ ಅವ್ರಿಗೆ ಇಲ್ಲ ಅಂದಮೇಲೆ ಯೂನಿವರ್ಸ್ ಅದು ಕೊಡೋದೇ ಇಲ್ಲ, ಸಕ್ಸಸ್ ಅನ್ನೋದು ಕೊಡೋದೇ ಇಲ್ಲ. ಹಾಗಾಗಿ ನನಗೆ ಬೇಕಾಗಿರೋದು ಪಾಸಿಟಿವ್ ಆಗಿಯೇ ನಾನು ಮಾತಾಡ್ಬೇಕು. ನನಗೆ ಅದು ಬೇಕು ಅಂತಂದರೆ yes, thank you, thank you universe, ನಾನು ಇದನ್ನು ಚೆನ್ನಾಗಿ ನಾನು ಸಕ್ಸಸ್ ಮಾಡ್ಕೊಂಡ್ಬಿಟ್ಟೆ, thank you, ಇದೆಲ್ಲ ಆಗಿದ್ದು ನಿನ್ನಿಂದಲೇ ನಾನು ಸಕ್ಸಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ನಾವು ಗ್ರ್ಯಾಟಿಟ್ಯೂಡ್ನ ಹೇಳ್ತಾ ಇರಬೇಕು. ಇವಾಗಿಂದನೇ ಗ್ರ್ಯಾಟಿಟ್ಯೂಡ್, ನನಗೆ ಆಲ್ರೆಡಿ ಸಿಕ್ಬಿಟ್ಟಿದೆ ಜಾಬ್ ಅನ್ನೋ ಥರ ಎಷ್ಟು ಖುಷಿ ಆಗುತ್ತೋ ಆ ಜಾಬ್ ಸಿಕ್ಕರೆ ಅದನ್ನು ವ್ಯಕ್ತಪಡಿಸ್ಬೇಕು. ಇದೇ ಮ್ಯಾನಿಫೆಸ್ಟೇಷನ್. ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀನಿ. ಒಬ್ಬರು ಮೇಡಮ್ ಬಂದರು, ಅವ್ರು ಹೇಳಿದರು, ಅವರು ಒಂದು PhD ಮಾಡ್ತಾಯಿದ್ರು. ಅವ್ರಿಗೆ ಫಾರಿನ್ಗೆ ಹೋಗಿ ಆ PhD ಮುಗಿಸ್ಕೊಂಬರ್ಬೇಕು, ಇನ್ನೂ ನಾನು ಚೆನ್ನಾಗಿ ಆಗ್ತೀನಿ ಅಂಥೇಳಿ ಅವ್ರಿಗೆ ಇತ್ತು. ಸೊ ಅವ್ರು ಏನು ಮಾಡಿದರು ಅಂದರೆ, ಮನೆಯಲ್ಲಿ ಬೇಡ ಅಷ್ಟು ದೂರ, ಯಾಕಂದರೆ ಎಕ್ಸ್ಪೆನ್ಸಸ್ ಎಲ್ಲ ಜಾಸ್ತಿ ಆಗುತ್ತೆ, ನೀನು ಇಲ್ಲೇ ಮಾಡ್ಬೋದು ಅಂತೇಳಿ ಅವ್ರ ಮನೆಯಲ್ಲೆಲ್ಲ ಹೇಳ್ತಾಯಿದ್ರು. ಸರಿ ಓಕೆ ಅಂಥೇಳಿ ಅವರು ಕೇಳಿದ್ರು. ಬಟ್ ಎಲ್ಲಿ ಈ ಒಂದು PhD ಮಾಡೋಕ್ಕೆ ಯಾವ ಕಂಟ್ರಿನಲ್ಲಿ ಅಂದರೆ ಅಷ್ಟು ಹೆಸರುವಾಸಿ ಆಗಿರುವಂಥ ಯೂನಿವರ್ಸಿಟಿಯಲ್ಲಿ ಮಾಡಬೇಕಂತ ಏನು ಆಸೆ ಪಟ್ಟಿದ್ರೋ ಅಲ್ಲಿ ಹೋಗಿ ಮಾಡಬೇಕಂತಂದರೆ ಆಗಲಿಲ್ಲ. ಆದರೆ ಇವರೇನು ಈ ಒಂದು ನಮ್ಮ ಕಂಟ್ರಿನಲ್ಲಿ PhD ಮಾಡ್ತಾಯಿದ್ರು, ಅಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮ್ಗೆ ಇವರು ಹೋಗಿದ್ರು. ಅಂದರೆ ಕಾಲೇಜ್ನಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಆ ಅಟೆಂಡ್ ಆದಾಗ ಇವರು ಯಾವ ಒಂದು ಕಾಲೇಜ್ಗೆ ಹೋಗಿ ಸೇರ್ಕೋಬೇಕಾಗಿತ್ತೋ ಫಾರಿನಲ್ಲಿ, ಆ ಕಾಲೇಜ್ಗೆ ಹೋಗೋಕ್ಕಾಗಲಿಲ್ಲನೋ, ಅದನ್ನ ಮನೆಯಲ್ಲಿ ಎಲ್ಲರೂ ಬೇಡ ಅಂತೇನು ಹೇಳಿದರು, ಜಾಸ್ತಿ ಖರ್ಚಾಗತ್ತೆ ಅಲ್ಲಿ ಹೋಗಿ ಅಂತ ಹೇಳಿ, ಅಲ್ಲಿ ಒಬ್ಬರು ಚೇರ್ಮನ್ನು ಅವ್ರು ಬಂದು ಇಲ್ಲಿ ಬಂದುಬಿಟ್ಟು ಪ್ರಿನ್ಸಿಪಲ್ ಬಂದುಬಿಟ್ಟು ಇಲ್ಲಿ ಅವ್ರಿಗೆ ಗೆಸ್ಟಾಗಿ ಕರೆಸಿದ್ರು ಇವರು ಓದೋ ಕಾಲೇಜ್ನಲ್ಲಿ. ಅವ್ರು ಬಂದಾಗ ಏನೋ ಒಂದು ಸಂದರ್ಭ ಇವರನ್ನು ಮಾತಾಡಿಸ್ಬೇಕಾಯ್ತು. ಅವರಾಗಲೇ ಬಂದು ಇವರನ್ನ ಮಾತಾಡಿಸ್ಬಿಟ್ರು. ಆ ಮೇಡಮ್ಗೆ ಮಾತಾಡ್ಸಿದ್ಮೇಲೆ ಅವ್ರು ಹೇಳ್ತಾರೆ, ನೀನು ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಇದೆಲ್ಲ ಅಂದರೆ ಅವರು ತುಂಬ ಈ ಒಂದು ಏನು ಆಧ್ಯಾತ್ಮಿಕದಲ್ಲಿ ತುಂಬ ಮುಂದುವರೆದಿದ್ದಾರೆ. ಅವ್ರು ಹೇಳಿದರು, ನಾನೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ದೀನಿ, ನೀನು ಇದರಲ್ಲಿ PhD ಮಾಡ್ಕೋಬೋದಲ್ಲ, ನಮ್ಮ ಯೂನಿವರ್ಸಿಟಿಗೆ ಬಾ ನೀನು, ನಾನೇ ನಿನಗೆಲ್ಲ ಸೇರಿಸ್ತೀನಿ ಹಾಗೆ ಹೀಗೆ. ಸರ್ ನಿಮ್ಮ ಯೂನಿವರ್ಸಿಟಿಗೆ ಬಂದರೆ ಅವರು ಇದ್ದಕ್ಕಿದ್ದಂಗೆ ಹೇಳಿಬಿಟ್ರು, ಇನ್ನೊಂದು ನಿಮ್ಮ ಯೂನಿವರ್ಸಿಟಿಗೆ ಬಂದರೆ ನಾವು ಅಷ್ಟು ಖರ್ಚನ್ನ ಮಾಡೋಕ್ಕಾಗಲ್ಲ ಸರ್ ಅಂತ ಹೇಳಿಬಿಟ್ರು. ಅಷ್ಟೇ, ಬೇಡ ಬೇಡ ಒಂದು ನಿಮಿಷ ನನ್ನ ನಂಬರ್ ನೀನು ಬರ್ಕೋ ಅಂತ ಹೇಳಿಬಿಟ್ಟು ಅವ್ರ ನಂಬರ್ ಕೊಟ್ಟರು. ನೀನೇ ನನಗೆ ಕಾಲ್ ಮಾಡಿ, ನೀನು ಯಾವಾಗ ಬರ್ತೀಯಾ ನೀನು ನನಗೆ ಕಾಲ್ ಮಾಡು, ನಿನಗೆ ಕನ್ಸೆಷನ್ ಕೊಡ್ತೀನಿ ಅಂತ ಹೇಳಿ ಅವರಿಗೆ ಆ ಕನ್ಸೆಷನ್ ಕೊಟ್ಬಿಟ್ರು. ಯಾವಾಗಿಂದ ಆ ಕಾಲೇಜ್ಗೆ ಹೋಗಬೇಕು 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 ಅಂತ ಅವ್ರ ಮೈಂಡಲ್ಲಿ ಇತ್ತೋ ಅದು ಮ್ಯಾನಿಫೆಸ್ಟೇಷನ್ ಆಯಿತು. ಈ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ನಡೀತಾ ಇರುತ್ತೆ. ಅದಕ್ಕೆ ನಿಮ್ಗೆ ಏನು ಬೇಕೋ ಏನು ಮಾಡ್ಕೋಬೇಕಾಗಿದೆಯೋ ಮೊದಲೇ ಅಲರ್ಟಾಗಿ ಇರಬೇಕು. ನಾನು ನೆಗೆಟಿವ್ನೇ ಹೇಳ್ತಾ ಇದ್ದೀನ, ಅಯ್ಯೋ ನಾನು ಇದು ಮಾಡ್ತಾ ಇದ್ದೀನಿ ಆಗುತ್ತೋ ಇಲ್ಲೋ, ಇದು ಇರಬಾರ್ದು. ನಿಮಗೆ ಆ ಸಕ್ಸಸ್ ಬೇಕಂದರೆ ಜಸ್ಟ್ ಹೇಳ್ಕೊಳ್ಳಿ thank you, ಇವತ್ತಾಗ್ಬಿಟ್ಟಿದೆ ಅಂದರೆ ನಿಮ್ಗೆ ಎಷ್ಟು ಖುಷಿ ಇರುತ್ತೋ ಅಷ್ಟು ಖುಷಿನ ವ್ಯಕ್ತಪಡಿಸಿ. Thank you universe, thank you, thank you ಅಂತ ನೀವು 3-3 ಟೈಮ್ಸ್ ಹೇಳ್ಕೊಂಡು ಹೋಗಬೇಕು ಅಷ್ಟೇ. Thank you universe, thank you universe, thank you universe ಅಂತ ಹೇಳಿ. ಹಾಗೆ ನೀವೇನು ಮಾಡಬೇಕು ಅಂತಂದರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಹೀಗೆ ಹೇಳ್ತಾನೇ ಇರ್ರಿ ನೀವು. ಒಂದು ಬೆಳಿಗ್ಗೆ ಒಂದು 11 ಟೈಮ್ಸ್, ಮಧ್ಯಾಹ್ನ ಒಂದು 11 ಟೈಮ್ಸ್, ರಾತ್ರಿ ಒಂದು 11 ಟೈಮ್ಸ್, ಇಲ್ಲ 21 ಟೈಮ್ಸ್ ಹೇಳ್ತಿರೋ, 21 21 21 ಈ ಥರ ಹೇಳ್ತಾನೇ ಇರಿ. ಆ ಒಂದು ಸಮಯ ಬಂತು ಅಂದರೆ ನೀವೇ ಸಕ್ಸಸ್ ಆಗಿರ್ತೀರ. ಇದಕ್ಕೆ ಮ್ಯಾನಿಫೆಸ್ಟೇಷನ್ ಅಂತಾರೆ. Thank you ಎಲ್ರಿಗೂ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Thank you.